ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ಲಬ್ ಲಬ್ಬು ಲಬ್ ಲಬ್ಬು.
ದಲೇ, ಇದು ನಮ್ಮ ಅಣ್ಣನ ಮಗ ಬಂದಿನಂತ, ನಮ್ಮ ಫ್ರೆಂಡ್ ಮನ್ಗ. ಅದಕ್ಕೆ ಮನೆಗೆ ಊಟಕ್ಕೆ ಕರ್ದೀನಿ, ಚಿಕನ್ ತಗೊಡ್ತೀನಿ, ಅಡುಗೆ ಮಾಡ್ಕೊಡು.
ಚಿಕನ್ ತಂದು ಕೊಡ್ತೀನಿ, ಅಡುಗೆ ಮಾಡ್ಬಿಡು. ಹ್ಞೂ, ಚೆನ್ನಾಗಿ ಅಡ್ಗಾಡ್ದೆ. ಚಿಕನ್ ತಂದ್ಬಿಟ್ರೆ ಅವ್ನ್ಗ ನಾವು ಹೋಗು. ಮೂರು ದಿವಸದ್ದು ತಿಳಿಸಾರದ ಅದನ್ನೇ ಮಾಡಿಕ್ತೀನಿ, ತಿನ್ನೋನು.
ಏನ್ ದಿನ ಬಂದನವ? ಏನೋ ಒಂದಿನ ಅಪರೂಪಕ್ಕೆ ಬರ್ತಾನ.
ವರ್ಷಕ್ಕೊಂದ್ಸಲ ಬರ್ಲಿ, ಮಾಡಿಕ್ಕದೆ ತಿಳಿಸಾರು. ಬೇಕಾದ್ರೆ ತಿನ್ನೋನು, ಇಲ್ಲಿ ತಿಕ್ಕ ಮುಚ್ಚರು ಹಂಗೆ ಇರೋನು.
ನೀನು ಚೆನ್ನಾಗಿ ನಾಟಕ ಕಲ್ತ್ಕೊಂಡಕಮ್ಮಿ
ಹ್ಮ್
ಕಲ್ತ್ಕೊಂಡು ಹೋಗ್ತಾಗತ್ತು.
ಇವ್ರ ಅಣ್ಣನ ಮಗ ಬಂದನಂತ, ಮಾಡ್ಬೇಕಂತ ಚಿಕನ್ ಸಾರ್ ಅಮ್ಮದವೆ. ತಿನ್ನೋದು ತಿನ್ನೋದು ಬಿಟ್ರೆ ಇಲ್ಲ ವ್ಯಾಪಾರ.
The next day.
ಹಾ ಸರಿ ಆಯ್ತು ಬಾ, ಹತ್ತು ಗಂಟೆಗೆ ಬಸ್ ಬಾ. ಸರಿ ಆಯ್ತು, ಹಾ ಕಟ್ ಮಾಡು. ಏನಾ?
ಏನ?
ಊರಿಂದ ನಮ್ಮ ಮೂವರು ಬರ್ತಿದಾರಂತ.
ನಾನೇನು ಮಾಡ್ಲಿ ಅದಕ್ಕ?
ಒಂದ್ ಕೆಜಿ ಬಾರ್ ತಗೋಬೇಕು ಹೋಗಿ.
ಯಾವ್ದು ಯಾವ್ದು ತರ್ಬೇಕು? ಚಿಕನ್ ತರ್ಬೇಕು, ಮಟನ್ ತರ್ಬೇಕಾ?
ಮಟನ್ ಮಟನ್ ತಗೋಬಾ.
ಅವತ್ತು ನಮ್ಮ ಅಣ್ಣನ ಮಗ ಬರ್ತಾನಂದ, ಏನಂದ್ಬಿಟ್ಟ? ಚಿಕನ್ ಸಾರು ಮಾಡ್ಬೇಕಂದ. ಈಗ ನಾನೇನು ತಗೊಬರ್ಲಿ ನಿಮ್ಗ?
ತಂದೆ ತರ್ವ ಈಗ.
ತಗೊಬರ್ಲಾ?
ತರದೇ ಇರೋ, ಈಗಿಲ್ಲ ನಿಂಗ. ರಾತ್ರಿ ಹೊತ್ತು ರಾತ್ರಿ ಹೊತ್ತು ನೋಡ್ಕೊತೀನಿ ನೀನು.
ಏಯ್, ನೀನ್ ತಮ್ಮ ಇದ್ದಾನೆ ಹಂಗೆ ಅಂದ್ಬಿಡಕಮ್ಮೆ. ಏನು ಚಿಕನ್ ತರ್ಬೇಕಾ? ಆಯ್ತದ, ಆಯ್ತು ಆಯ್ತು, ತರ್ಬೇಕಂತ.
ತಗೋಬೇಕು ಮಟನ್ನ.
ಹಾಂ.
ಹ್ಮ್ ಯಾರೋ ಮುಂದಾಡ್ದೆ ನೀನ್ ಆಟಗಳು ನನ್ ಮುಂದೆ ತೋರಿಸ್ತೀಯಾ?